A1tvnews ವೀಕ್ಷಕರಿಗೆ ಸ್ವಾಗತ. ಪೊಲೀಸರು ಯಾರಿಗೂ ಇಷ್ಟವಾಗುವುದಿಲ್ಲ-ಹೆಂಡತಿ ಮಕ್ಕಳಿಗೂ: ಎಎಸ್ಪಿ ಜಗನ್ನಾಥ್‌ರೈ. ಶಿಕ್ಷಣದಿಂದ ವಂಚಿತರಾಗದಂತೆ ಮಕ್ಕಳನ್ನ ನೋಡಿಕೊಳ್ಳಿ: ದಲಿತ ಮುಖಂಡರಿಗೆ ಕರೆ. ಡಾ.ಬಿ.ಆರ್.ಅಂಬೇಡ್ಕರ್ ಅವರು ಹೇಳಿರುವಂತೆ ಮಕ್ಕಳನ್ನ ಶಿಕ್ಷಿತರನ್ನಾಗಿಸಬೇಕು,ಶಿಕ್ಷಣದಿಂದ ಮಕ್ಕಳು ಸೇರಿದಂತೆ ಸಮಾಜದಲ್ಲಿ ಬದಲಾವಣೆಗಳಾಗಿ ಉತ್ತಮ ಸಮಾಜ ನಿರ್ಮಾಣಕ್ಕೆ ನಾಂದಿಯಾಗುತ್ತದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದೀರಿ. ಸ್ವಾತಂತ್ರ್ಯ ಬಂದು 75 ವರ್ಷಗಳು ಕಳೆದರೂ ಸಾಕಷ್ಟು ಜನಾಂಗದಲ್ಲಿ ಶಿಕ್ಷಣದ ಕೊರತೆ ಎದ್ದು ಕಾಣುತ್ತಿದೆ. ಅದನ್ನ ಒಪ್ಪಿಕೊಳ್ಳಬೇಕಾಗಿದೆ ಎಂದು ಹೆಚ್ಚುವರಿ ಜಿಲ್ಲಾ ವರಿಷ್ಠಾಧಿಕಾರಿ ಜಗನ್ನಾಥ್ ರೈ ನುಡಿದರು. ನಗರ ಪೊಲೀಸ್ ಠಾಣೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕುಂದುಕೊರತೆಗಳ ಸಭೆಯಲ್ಲಿ ಮಾತನಾಡಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಲು ಪ್ರಯುಕ್ತ ಕಾರಣವೆಂದರೆ ನಮಗೆ ಒಂದು ದಿಟ್ಟ ಗುರಿ ಇರುವುದಿಲ್ಲ. ಜೀವನವನ್ನ ಆಳು ಮಾಡಿಕೊಳ್ಳುತ್ತಿದ್ದು ಬಹಳಷ್ಟು ಮಂದಿ ವೈಯಕ್ತಿಕ ಸಮಸ್ಯೆಗಳನ್ನ ಮಾತ್ರ ವ್ಯಕ್ತಪಡಿಸಿದ್ದು ಇಡೀ ಸಮಾಜಕ್ಕೆ ಏನಾಗಬೇಕಾಗಿದೆ ಎಂಬುದನ್ನು ವ್ಯಕ್ತಪಡಿಸದಿರುವುದು ಒಂದೆಡೆ, ನಾವು ನಮ್ಮ ಸಮಾಜಕ್ಕೆ ಏನು ತೊಂದರೆಯಾಗುತ್ತಿದೆ ಎಂಬುದನ್ನು ಚರ್ಚಿಸಿ ಇಲಾಖೆಯಿಂದ ಏನು ಸಹಾಯವಾಗುತ್ತಿದೆ ಎಂಬುದನ್ನು ತಿಳಿಯಬೇಕಂದ್ರೆ ಪೊಲೀಸರನ್ನ ಯಾರು ಇಲಾಖೆಯವರನ್ನ ಯಾರು ಇಷ್ಟಪಡುವುದಿಲ್ಲ. ಒಂದೆಡೆ ದೂರು ದಾಖಲು ಮಾಡಿದವರ ಪರ ಮಾತನಾಡಿ ಒಂದು ಅರ್ಥವನ್ನ ವಿರೋಧಿ ದೂರುದಾರರ ಪರವಾಗಿ ಮಾತನಾಡಿದರೆ ಮತ್ತೊಂದು ಅರ್ಥವನ್ನ ಕಲ್ಪಿಸುತ್ತಾರೆ. ಸಾರ್ವಜನಿಕರು ಬೈಯುತ್ತಾರೆ, ಹೆಂಡತಿ ಮಕ್ಕಳು ಬೈಯುತ್ತಾರೆ. ಹಬ್ಬ ಹರಿದಿನಗಳನ್ನ ಹಾಗೂ ಎಲ್ಲಾದರೂ ಪ್ರಯಾಣ ಮಾಡಲು ಸಾಧ್ಯವಿಲ್ಲದಂತಹ ಪರಿಸ್ಥಿತಿ ಇದೆ. ಯಾರೂ ಪೊಲೀಸ್ ಇಲಾಖೆಯವರನ್ನ ಇಷ್ಟಪಡುವುದಿಲ್ಲ ಎಂದರು. ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮುಖಂಡರ ಒಂದು ವಾಟ್ಸ್ಆಪ್ ಗುಂಪು ಮಾಡಿ ಯಾವ ಸಂದರ್ಭದಲ್ಲಿ ಕುಂದುಕೊರತೆಗಳ ಸಭೆ ನಡೆಯುತ್ತದೆ ಎಂಬ ಸಂದೇಶದ ವಿವರವನ್ನ ನೇರವಾಗಿ ಮುಖಂಡರಿಗೆ ತಲುಪುವಂತೆ ಮಾಡುವ ವ್ಯವಸ್ಥೆಯನ್ನ ಜಿಲ್ಲಾ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ನೇತೃತ್ವದಲ್ಲಿ ಮಾಡಲಾಗುತ್ತಿದೆ ಎಂದರು. ಕಾನೂನು ಮೊದಲಿನಂತಿಲ್ಲ. ಬ್ರಿಟಿಷರ ಕಾಲದಲ್ಲಿ ಆರೋಪಿಗಳನ್ನ ಎಳೆದುಕೊಂಡು ಬರುವಂತೆ ಈಗಿನ ಕಾನೂನಿಗಿಲ್ಲ. ಬದಲಾಗಿ ಯಾವುದೇ ವ್ಯಕ್ತಿಯನ್ನ ಗೌರವಯುತವಾಗಿ ಕರೆದುಕೊಂಡು ಬಂದು ಕಾನೂನಿನ ರೀತಿಯಲ್ಲಿ ವಿಚಾರಣೆ ಮಾಡಬೇಕಾಗಿದ್ದು, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ನಲ್ಲಿ ಹಲವು ಬದಲಾವಣೆಯ ಕಾನೂನುಗಳನ್ನು ರೂಪಿಸುತ್ತಿದ್ದು, ಇದರಿಂದ ಯಾರನ್ನ ಹಗುರವಾಗಿ ನೋಡುವಂತಿಲ್ಲವೆಂದರು. ಇದನ್ನ ಧಿಕ್ಕರಿಸಿದ್ರೆ ನಾವೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಬೇಕಾಗುತ್ತದೆ. ಬುದ್ಧಿವಂತರಿದ್ದು ಕಾನೂನಿನ ಅರಿವಿದ್ದು ಅದರಂತೆ ಎಲ್ಲರೂ ನಡೆಯಬೇಕಾಗಿದೆ ಎಂದರು. ಸಮಾಜದ ಮುಖಂಡರುಗಳಾದ ವಿ ಅಮರ್, ಕೋಡಿಗಲ್ ರಮೇಶ್, ಬೀಡಾ ಶ್ರೀನಿವಾಸ್, ಜನಾರ್ದನ್, ಜನನಾಗಪ್ಪ, ಊಲವಾಡಿ ರಾಮಪ್ಪ, ಶಿಡ್ಲಘಟ್ಟದ ಕೃಷ್ಣಮೂರ್ತಿ, ಶ್ರೀರಂಗಪ್ಪ, ನಾರಾಯಣಸ್ವಾಮಿ, ಆನಂದ್, ದ್ಯಾವಮ್ಮ, ದಾನಮ್ಮ ಮತ್ತಿತರ ಸಮಾಜ ಮುಖಂಡರು ಸಮಾಜದ ಮೇಲಾಗುತ್ತಿರುವ ದೌರ್ಜನ್ಯಗಳು ಹಾಗೂ ಸಮಾಜದ ಯುವಕರು ಹಲವು ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದು ಅದನ್ನು ತಡೆಯಬೇಕಾಗಿದೆ ಹಾಗೂ ಯಾರು ತಪ್ಪಿತಸ್ಥರು ಇರುತ್ತಾರೋ ಅವರ ವಿರುದ್ಧ ಕ್ರಮ ಜರುಗಿಸಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮಾಜದ ನೋವುಗಳನ್ನು ತಡೆಯಬೇಕಾಗಿದೆ. ಕುಂದುಕೊರತೆಗಳ ಸಭೆಯಲ್ಲಿ ಪೋಕ್ಸೋ ವಿಚಾರ, ಎಪಿಎಂಸಿ ಯಾರ್ಡ್ನಲ್ಲಿ ನಡೆಯುತ್ತಿರುವ ಆಹಾರ ಕಲಬೆರಕೆ, ವಸತಿ ನಿಲಯಗಳು, ಹಣ್ಣು ಹಂಪಲುಗಳಿಗೆ ಹಣ್ಣಾಗಿಸುವ ವಿಧಾನ, ಗ್ರಾಮೀಣ ಪ್ರದೇಶದಲ್ಲಿ ಕಟಿಂಗ್ ವಿಚಾರವಾಗಿ ತಾರತಮ್ಯ, ಟ್ರಾಫಿಕ್ ಜಾಮ್, ಜೂಜಾಟ ಹಾಗೂ ಪೊಲೀಸ್ ಠಾಣೆಗಳಲ್ಲಿ ಖಾಲಿ ಹಳೆಯ ಸಹಿ ಹಾಕಿಸಿಕೊಳ್ಳುತ್ತಿರುವುದು ಸೇರಿದಂತೆ ಪೊಲೀಸ್ ಠಾಣೆಯ ಬರಹಗಾರರಿಗೆ ಬಂಡಲ್ಗಳನ್ನು ತಂದುಕೊಡಬೇಕಾಗಿರುವ ದಲಿತ ಕಾಲೋನಿಗಳಲ್ಲಿ ವಿವಿಧ ಮಾದಕ ದ್ರವ್ಯಗಳಿಗೆ ಯುವಕರನ್ನ ಬಲಿಪಶುಗಳನ್ನಾಗಿಸುತ್ತಿರುವುದರ ಬಗ್ಗೆ ದಲಿತ ಮುಖಂಡರು ಧ್ವನಿ ಎತ್ತಿದರು. ಈ ಸಂದರ್ಭದಲ್ಲಿ SP Kushal Chouksey, DYSP P Muralidhar, ನಗರ ಠಾಣೆ ಇನ್ಸ್ಪೆಕ್ಟರ್ ವಿಜಿಕುಮಾರ್, ಗ್ರಾಮಾಂತರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಶಿವರಾಜ್, ಶಿಡ್ಲಘಟ್ಟ ನಗರ ಠಾಣೆ ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್, ಗ್ರಾಮಾಂತರ ಪೊಲೀಸ್ ಸತೀಶ್, ಕೆಂಚಾರಹಳ್ಳಿ ಪಿಎಸ್ಐ ಶಿವಕುಮಾರ್, ಪಿಎಸ್ಐಗಳಾದ ಪ್ರಕಾಶ್, ಶಹಬುದ್ದೀನ್, ಮಮತಾ, ಪ್ರಸಾದ್, ನಾರಾಯಣಸ್ವಾಮಿ ಮತ್ತು ದಲಿತ ಮುಖಂಡರು ಉಪಸ್ಥಿತರಿದ್ದರು.
ಕಾಲ ತಿರ್ಸ್ಕೊಂತಾರೆ. ಎಷ್ಟು ದಿವಸ ಬೇಕಾದ್ರೆ CC camera check ಮಾಡಿ ಇಲ್ಲಿ. ಮತ್ತೆ ಇದೇ ಮುರಳೀಧರ್ ಸರ್ ಅವರು, ನಾನು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀನಿ, ನನ್ನ ಪೇಪರ್ಸ್ ಇದಾವೆ. ಒಬ್ಬ ನಮ್ಮ ಅಟ್ರಾಸಿಟಿ ಆಗಿದೆ ಅಂತ ಕೊಟ್ಟಾಗ ತಹಸೀಲ್ದಾರ್ಗೆ ಹಾಕ್ಬಿಟ್ಟು ನಿನ್ನ ಅಟ್ರಾಸಿಟಿ ಆಗಿದ್ರೆ ಕೊಡ್ತೀವಿ ಅಂತಾರೆ. ಇದೇ ತಹಸೀಲ್ದಾರ್ ಸಾಹೇಬ್ರು ಅಧಿಕೃತವಾಗಿ ಕೊಡ್ತಾರೆ, ಇವರು BCA ಜಾತಿಗೆ ಸೇರಿದಾರೆ ಅಂತ ಹೇಳ್ಬಿಟ್ಟು ಅದನ್ನ ತಿರಸ್ಕಾರ ಮಾಡ್ತಾರೆ. ಮತ್ತೆ ಅದೇ ಆರೋಪಿಗಳ ಮೇಲೆ 126 ಕೇಸಲ್ಲಿ ಅವ್ರ ಮೇಲೆ ಅಟ್ರಾಸಿಟಿ ಆಕ್ಟ್ ಮಾಡ್ತಾರೆ. ಹೆಂಗಿದು? ಒಬ್ಬ ವ್ಯಕ್ತಿ ಎರಡು ಜಾತಿಗಳಾಗತ್ತಾ? ಹೆಂಗೆ ದೌರ್ಜನ್ಯ ಆಗತ್ತೆ? ಒಬ್ಬ ಹೆಂಗಸನಿಗೋಸ್ಕರ ಇವತ್ತು ಒಬ್ಬ ಇನ್ಸ್ಪೆಕ್ಟರ್ ಅದು ಸರಿ ಮಾತಾಡಿದ್ರೆ.
ಆನಂದ್ ಅವರೇ, ನಾವು ಎರಡು ಸೈಡ್ಗೆ, ನಿಮ್ ಸೈಡ್ ಅವ್ರದ್ದು ಅಪೋಸಿಟ್ ಸೈಡ್, ನಾವು ಎರಡು ಸೈಡ್ಗೆ ಅವಕಾಶ ಕೊಡ್ಬೇಕು. ಈ ತರ ಇದೆ ನಮ್ ಕೆಲಸ. ಈ ತರ ಎಲ್ಲ ಕಿ ಒಬ್ರು ಏನ್ ಹೇಳ್ತಾ ಇದಾರ ನೋಡಿ, ಯಾವ್ದು ಗಲಾಟೆ ಆಗುತ್ತೆ, ಎಷ್ಟು ಕೇಸಸ್ ನಾವು ನೋಡಿದೀವಿ. ಎಲ್ಲಾರು ಅವ್ರ ವಿಚಾರ ಬಗ್ಗೆ ಮಾತಾಡ್ತಾರೆ, ಯಾರು ಈ ತರ.